ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸುಬ್ರಹ್ಮಣ್ಯಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್. ಅನಂತ ವಾಸುಕಿ ಶೇಷ ಪದ್ಮನಾಭ ಕಂಬನ ಶಂಖಪಾಲ ಧೃತರಾಷ್ಟ್ರ ತಕ್ಷಕ ಮತ್ತು ಕಾಲಿಯ. ವಿಶೇಷವಾಗಿ ತ್ರಿಶೂಲಂನ ಎಲ್ಲ ವೀಕ್ಷಕರಿಗೂ, ಕನ್ನಡ ನಾಡಿನ ಎಲ್ಲ ಸಮಸ್ತ ಜನತೆಗೂ ನಾಗರ ಪಂಚಮಿಯ ಶುಭಾಶಯಗಳು. ಈ ವರ್ಷದ ನಾಗರ ಪಂಚಮಿ ಮಂಗಳವಾರ ಬಂದಿರತಕ್ಕಂತಹದ್ದು ಬಹಳ ವಿಶೇಷ. ನಮ್ಮ ಸನಾತನ ಧರ್ಮದ ಹಿಂದೂ ಸಂಪ್ರದಾಯದಲ್ಲಿ ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿಯಿಂದಲೇ ಎಲ್ಲ ಹಬ್ಬ ಹರಿದಿನಗಳು ಬಹಳ ವೈಶಿಷ್ಟ್ಯ ಇರತಕ್ಕಂಥ ವ್ರತಗಳು ಪ್ರಾರಂಭ ಆಗ್ತಕ್ಕಂತಹದ್ದು. ಈ ಒಂದು ನಾಗರ ಪಂಚಮಿ ನಾಗದೇವತೆಗಳಿಗೆ ವಿಶೇಷ ಆರಾಧನೆ ಮಾಡ್ತಕ್ಕಂತಹದ್ದು ಹಾಗೂ ನಾಗಗಳ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗ್ತಕ್ಕಂತಹದ್ದು ಹಾಗೂ ಒಂದು ಸಹೋದರ ಸಹೋದರಿಯ ಬಾಂಧವ್ಯ ಯಾವ ರೀತಿ ಇರಬೇಕು ಅನ್ನೋ ಇರಬೇಕು ಅನ್ನೋ ತೋರಿಸ್ತ ತೋರಿಸ್ಕೊಡ್ತಕ್ಕಂಥ ವ್ರತ ಇದಾಗಿರ್ತಕ್ಕಂಥದ್ದು. ಹಾಗೂ ನಾಗಪಂಚಮಿಯ ದಿನ ಸಾಕ್ಷಾತ್ ಶಿವನ ಅನುಗ್ರಹನೂ ಬಹಳ ವೈಭವದಲ್ಲಿರ್ತಕ್ಕಂತಹದ್ದು. ನಾಗರ ಪಂಚಮಿ ಅಂದರೆ ಎಲ್ಲ ಸರ್ವ ದೋಷಗಳು ಪರಿಹಾರ ಆಗ್ತಕ್ಕಂಥದ್ದು. ಯಾರ್ಯಾರಿಗೆ ಕುಜದೋಷಗಳಿದೆ, ಸರ್ಪದೋಷಗಳಿದೆ, ಕಾರ್ಕೋಟಕ ವಿಷಸಂಚಾರಿ ದೋಷಗಳಿದೆ, ಇವೆಲ್ಲವೂ ಪರಿಹಾರ ಆಗುವ ದಿನನೇ ಇದಾಗಿರ್ತಕ್ಕಂಥದ್ದು. ಪ್ರಿಯ ತ್ರಿಶೂಲಂನ ಎಲ್ಲ ವೀಕ್ಷಕರೇ, ಪೂರ್ವದಲ್ಲಿ ಸತ್ಯೇಶ್ವರಿ ಎಂಬ ಕ್ಷೂದ್ರ ದೇವಿ ಇದ್ರು. ಅವನಿಗೆ ಸತ್ಯೇಶ್ವರ ಅಂತ ಒಬ್ಬ ತುಂಬ ಪ್ರೀತಿಯ ಸಹೋದರ ಇದ್ದ. ನಾಗರ ಪಂಚಮಿ ಹಿಂದಿನ ದಿನ ನಾಗರ ಚೌತಿ. ನಾಗರ ಚೌತಿಯ ದಿನ ಸಹೋದರ ಸತ್ಯೇಶ್ವರ ಮೃತನಾಗ್ತಾನೆ. ಆಗ ಸತ್ಯೇಶ್ವರಿಗೆ ಬಹಳ ದುಃಖ ಆಗ್ತಕ್ಕಂತಹದ್ದು. ಎಷ್ಟು ಒಬ್ಬ ಸಹೋದರನ ಕಳ್ಕೊಂಡ್ರೆ ಎಷ್ಟು ಸಂಕಟ ಆಗತ್ತೆ, ಅದೇ ರೀತಿ ತುಂಬ ದುಃಖ ತಾಳಲಾರದೆ ಅವಳು ಬಹಳ ಸಂಕಟನ ವ್ಯಕ್ತಪಡಿಸಿದ್ಲು. ಸತ್ಯೇಶ್ವರನ ನೆನೆಸ್ಕೊಂತ ದುಃಖಿತಳಾಗಿದ್ದ ಸತ್ಯೇಶ್ವರಿ ಅವಳಿಗೆ ವಿಶೇಷವಾಗಿ ಅವರ ಸಹೋದರ ನಾಗರೂಪದಲ್ಲಿ ಕಾಣ್ತಾನೆ. ನಾಗರೂಪದಲ್ಲಿ ಕಾಣಿದಾಗ ಅವಳು ನಾಗದೇವತೆಗಳನ್ನು ಆರಾಧನೆ ಮಾಡಿ ಅದಕ್ಕೆ ತನಿಯನ್ನ ಎರಿತಾರೆ. ಅವಳು ನಾಗದೇವರಲ್ಲಿ ಪ್ರಾರ್ಥನೆ ಮಾಡ್ತಾಳೆ, ನನ್ನ ತಮ್ಮನನ್ನು ನನಗೆ ಮರಳಿ ಕೊಡು ಅಂತ ಪ್ರಾರ್ಥನೆ ಮಾಡ್ತಾಳೆ. ಹಾಗಾಗಿ ಸತ್ಯೇಶ್ವರ ಪುನರ್ ಜೀವವನ್ನು ತಾಳ್ತಾನೆ, ಪುನರ್ ಭೂಮಿಗೆ ಪ್ರವೇಶವನ್ನು ಮಾಡ್ತಾನೆ. ಆ ನಂತರ ಸತ್ಯೇಶ್ವರಿ ಸತ್ಯೇಶ್ವರ ಇಬ್ಬರು ಜೊತೆಗೂಡಿ ನಾಗರ ಪಂಚಮಿಯನ್ನ ಆಚರಣೆ ಮಾಡ್ತಾರೆ. ಈ ಒಂದು ನಾಗರ ಪಂಚಮಿ ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ವ್ರತ. ಅವರವರ ಭಾಗದಲ್ಲಿ ಕೆಲವೊಂದು ಭಾಗಗಳಲ್ಲಿ ಒಂದೊಂದು ರೀತಿ ಆಚರಣೆಯನ್ನು ಮಾಡ್ಕೊಂಡು ಬರ್ತಾರೆ. ದಕ್ಷಿಣ ಕನ್ನಡದ ಕಡೆ ಬಹಳ ವೈಶಿಷ್ಟ್ಯವಾಗಿ ಒಂದು ವ್ರತವನ್ನು ಆಚರಣೆ ಮಾಡ್ತಾರೆ ಹಾಗೂ ಅವರವರ ಸಂಪ್ರದಾಯದ ತಕ್ಕವಾಗಿ ಈ ವ್ರತವನ್ನು ಆಚರಣೆ ಮಾಡ್ತಾರೆ. ನಮ್ಮ ಎಲ್ಲ ರೈತಾಪಿ ವರ್ಗದವರಿಗೂ ಇದು ಬಹಳ ಪ್ರಾಮುಖ್ಯತೆ ಇರತಕ್ಕಂಥ ವ್ರತ. ಹಾಗೂ ಸಹೋದರಿಯರು ತನ್ನ ಸಹೋದರನ ಶ್ರೇಯಸ್ಸಿಗೆ, ಆರೋಗ್ಯ ಅಭಿವೃದ್ಧಿಗೆ, ಅವನ ಆಯುಷು ಜಾಸ್ತಿ ಆಗಬೇಕು ಅನ್ನೋ ಮಾಡ್ತಕ್ಕಂಥ ವರ, ನನ್ನ ತವರು ಮನೆ ಚೆನ್ನಾಗಿರಬೇಕು, ನನ್ನ ತವರು ಮನೆ ಶ್ರೇಯೋಭಿವೃದ್ಧಿ ಆಗಿರಬೇಕು ಅನ್ನುವ ಮಾಡತಕ್ಕಂಥ ವ್ರತ. ಪ್ರಿಯ ಪ್ರಿಯ ತ್ರಿಶೂಲಂನ ವೀಕ್ಷಕರೇ, ನಾಗರ ಪಂಚಮಿ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಸಂಕ್ಷಿಪ್ತವಾಗಿ ಒಂದು ಕಥೆಯನ್ನು ಹೇಳಿದೆ, ಇದನ್ನು ಹಿಂದೆ ಈ ಮುಂದೆ ವಿವರಣೆ ಮಾಡ್ಕೊಂಡು ಹೋಗ್ತೀನಿ. ಯಾವ ರೀತಿ ನಾವು ಪೂಜೆಯನ್ನು ನಾಗರ ಪಂಚಮಿ ಮಾಡಬೇಕು ಅಂದರೆ, ಬೆಳಗ್ಗೆ ಸ್ತ್ರೀಯರು, ಹೆಣ್ಣು ಮಕ್ಕಳು ಸ್ನಾನಾದಿಗಳನ್ನು ಮಾಡಿಕೊಂಡು ಶುದ್ಧದಿಂದ ಪ್ರಾತಃ ಕಾಲ ಮನೆ ಮುಂದೆ ಗಂಜಲ, ಗೋಮಯ, ಗೋಮೂತ್ರದಿಂದ ನೀರನ್ನು ಹಾಕಿ ರಂಗವಲ್ಲಿಯನ್ನು ಇಟ್ಟು, ಅಷ್ಟದಳ ರಂಗವಲ್ಲಿಯನ್ನು ಇಟ್ಟು ನಂತರ ಮಂಗಳ ಸ್ನಾನವನ್ನು ಮಾಡ್ಕೊಬೇಕು. ಸಹೋದರಿ ಇರ್ಬೋದು, ಸುಮಂಗಲಿ ಇರ್ಬೋದು, ಹಾಗೂ ಮದುವೆ ಆಗದೇ ಇರುವ ಹೆಣ್ಣು ಮಗಳಿರ್ಬೋದು. ಮಂಗಳ ಸ್ನಾನವನ್ನು ಮಾಡಿಕೊಂಡು ಆ ನಂತರ ಪೂರ್ವಾಭಿಮುಖಕ್ಕೆ ಇಲ್ಲ ಉತ್ತರಾಭಿಮುಖಕ್ಕೆ ಒಂದು ಮಂಟಪವನ್ನು ರಚನೆ ಮಾಡಬೇಕು. ಆ ಮಂಟಪವನ್ನು ರಚನೆ ಮಾಡಿಕೊಂಡು ಆ ಮಂಟಪದ ಮೇಲೆ ನಾಗನ ಪ್ರತಿಷ್ಠಾಪನೆ ಯಾವ ರೀತಿ ಅರಿಶಿನ, ಕುಂಕುಮ, ಗಂಧ, ಇಲ್ಲ ಅಂದರೆ ರಕ್ತ ಚಂದನ, ಇದರಿಂದ ಐದು ಎಳೆಯ ಅಥವಾ ಒಂಬತ್ತು ಎಳೆಯ ನಾಗನನ್ನ ಚಿತ್ರಣವನ್ನ ನಾವು ಕೈಯಲ್ಲಿ ರಚನೆಯನ್ನ ಮಾಡಬೇಕು. ಇಲ್ಲ ಸ್ವಾಮಿ, ಅದು ತುಂಬ ಕಷ್ಟ ಆಗ್ಬೋದು ಅಂದರೆ ಒಂದು ಬಳಪವನ್ನು ತಗೊಂಡು ಆ ಒಂದು ಮನೆಯ ಮೇಲೆ ನಾಗನ ಚಿತ್ರವನ್ನು ರಚನೆ ಮಾಡ್ತಕ್ಕಂತಹದ್ದು. ಆ ನಂತರ ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಪುಷ್ಪಗಳನ್ನು ಸಮರ್ಪಣೆ ಮಾಡಿ ಅದಕ್ಕೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು ಪ್ರಿಯ ವೀಕ್ಷಕರೇ. ಆ ನಂತರ ನಿಮ್ಮ ಮನೆಯಲ್ಲಿ ಬೆಳ್ಳಿಯ ನಾಗಪ್ಪ ಆದರೂ ಸರಿ, ಇಲ್ಲ ಮಣ್ಣಿನಿಂದ ಮಾಡಿರ್ತಕ್ಕಂಥ ನಾಗಪ್ಪನಾದರೂ ಸರಿ, ಅದನ್ನು ಒಂದು ತಟ್ಟೆಯಲ್ಲೋ ಒಂದು ಪಾತ್ರೆಯಲ್ಲೋ ಇಟ್ಕೊಂಡು ತನಿ ಎರಿಬೇಕು. ಯಾವ ರೀತಿ ಅದಕ್ಕೆ ತನಿ ಎರಿಬೇಕು ಅಂದರೆ ಪಂಚಾಮೃತ ಮಾಡಬಾರ್ದು. ಪಂಚಾಮೃತ ಮಾಡದೆ ಬೇರೆ ವಿಧಾನ. ಆದರೆ ಇಲ್ಲಿ ನೋಡಿ ವಿಶೇಷವಾಗಿರ್ತಕ್ಕಂಥದ್ದು ನಾಗರ ಪಂಚಮಿ ಮಾಡಬೇಕಾಗಿರ್ತಕ್ಕಂಥ ವಿಧಿವಿಧಾನಗಳೇ ಬೇರೆ. ಆ ಒಂದು ನಾಗದೇವರಿಗೆ ಹಾಲನ್ನು ಹಾಕಬೇಕು, ನಂತರ ಭತ್ತದ ಅವಲನ್ನು ಹಾಕಬೇಕು, ಬೆಲ್ಲದ ಪಾಕವನ್ನ, ಬೆಲ್ಲದ ನೀರನ್ನು ಹಾಕಬೇಕು, ಬೆಲ್ಲವನ್ನು ನೆನೆಸಿರ್ತಕ್ಕಂಥ ನೀರನ್ನು ಅದಕ್ಕೆ ಅಭಿಷೇಕ ಮಾಡಬೇಕು, ಹಾಗೂ ನೆನೆಸಿರ್ತಕ್ಕಂಥ ಕಡಲೆ ಕಾಳನ್ನು ಸಹ ಹಾಕಬೇಕು, ಹಾಗೂ ಬೆಣ್ಣೆಯನ್ನು ಹಾಕಬೇಕು, ವಿಶೇಷವಾಗಿರ್ತಕ್ಕಂಥ ಗರಿಕೆಗಳನ್ನು ಹಾಕಬೇಕು. ಪ್ರಿಯ ವೀಕ್ಷಕರೇ, ಇವೆಲ್ಲ ತನಿಯರಿದ ನಂತರ ಅದಕ್ಕೆ ತಿರ್ಗಾ ತನಿಯರಿದ ಧೂಪ, ನೈವೇದ್ಯ ಏನು ಕೊಡಬೇಕು ಸ್ವಾಮಿಗಳೇ ಅಂತ ಕೇಳಬಹುದು. ಎಳ್ಳಿನಿಂದ ಮಾಡಿರ್ತಕ್ಕಂಥ ಎಳ್ಳುಂಡೆ ಹಾಗೂ ಕಡಬು, ಅಕ್ಕಿ ಹಿಟ್ಟಿಂದ ಮಾಡಿರಬೇಕು, ಅಕ್ಕಿ ಹಿಟ್ಟಿಂದ ಮಾಡಿರ್ತಕ್ಕಂಥ ಕಡಬು ಹಾಗೂ ವೀಳ್ಯದೆಲೆ ಅಡಿಕೆ, ನಾಣ್ಯ ತಾಂಬೂಲ ಸಮೇತ ಬಾಳೆಹಣ್ಣು, ಪಂಚಫಲಗಳು, ತೆಂಗಿನಕಾಯಿ, ಇವೆಲ್ಲವನ್ನು ನಾವು ನಾಗದೇವರಿಗೆ ನೈವೇದ್ಯವನ್ನು ಕೊಡಬೇಕು. ನೈವೇದ್ಯವನ್ನು ಕೊಟ್ಟು ದೇವರಿಗೆ ಮಂಗಳಾರತಿಯನ್ನು ಮಾಡಬೇಕು. ಕೆಲವೊಂದು ಕಡೆ ವಿಶೇಷವಾಗಿ ವ್ರತವನ್ನು ಆಚರಣೆ ಮಾಡ್ತಾರೆ. ವ್ರತವನ್ನು ಆಚರಣೆ ಮಾಡ್ತಕ್ಕಂಥವರು ಪ್ರತರತ್ನಮಾಲಿರ್ತಕ್ಕಂಥ ಕಥೆಯನ್ನು ಓದಿ ಮಾಡ್ತಕ್ಕಂಥದ್ದು ನಿಮ್ಮ ನಿಮ್ಮ ಸಂಪ್ರದಾಯ. ಈಗ ನಾನು ಯಾವ ರೀತಿ ಹೇಳ್ತೀನಿ ಆ ರೀತಿ ಮಾಡುವುದು ನಿಮ್ಮ ನಿಮ್ಮ ಒಂದು ಸರಳೋಪಾಯ, ಎಲ್ಲರೂ ಮಾಡ್ತಕ್ಕಂತಹದ್ದು. ಹಾಗಾಗಿ ಅಭಿಷೇಕ ಎಲ್ಲ ಆದ್ಮೇಲೆ ವ್ರತ ಮಾಡೋರು ಕಥೆಯನ್ನು ಓದ್ಬೋದು. ಇಲ್ಲ ಅಂದ್ರೆ ಸುಬ್ರಹ್ಮಣ್ಯನ ಅಷ್ಟೋತ್ತರನೋ ಇಲ್ಲ ನಾಗದೇವರ ಅಷ್ಟೋತ್ತರವನ್ನ ಓದಿ ವಿಶೇಷವಾಗಿ ಧೂಪ ಹಾಗೂ ನೈವೇದ್ಯವನ್ನ ಕೊಟ್ಟು ಮಂಗಳಾರತಿನ ಮಾಡಬೇಕು. ನಂತರ ನಾಗದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಬೇಕು. ಯಾಕೆಂದ್ರೆ ಕಾರ್ಕೋಟಕ ದೋಷಗಳು, ರಾಹು ಕೇತು ದೋಷಗಳು, ಚರ್ಮ ರೋಗಗಳು ಏನೇ ಇದ್ರೂ ಅಂದು ನಾಗರ ಪಂಚಮಿ ಪರಿಹಾರ ಆಗ್ತಕ್ಕಂಥದ್ದು. ಇನ್ನೊಂದೇನಂದ್ರೆ ವಿಶೇಷ, ತನಿಯನ್ನ ಎರಿಬೇಕು. ಹಾಗೂ ಸಹೋದರ ಸಹೋದರಿ ಸಹೋದರನಿಗೆ ತನಿಯನ್ನ ಎರಿಬೇಕು. ಯಾತಕ್ಕೋಸ್ಕರ ತನಿ ಎರಿಬೇಕು? ತನ್ನ ಸಹೋದರಿ ಸಹೋದರನ ಒಂದು ಬೆನ್ನಿಗೆ ಹಾಲನ್ನ ಹಾಕಿ ತನಿಯನ್ನ ಎರಿತಕ್ಕಂಥದ್ದು. ಯಾಕೆಂದ್ರೆ ನಮ್ಮ ನಮ್ಮ ಬೆನ್ನಿನ ಭಾಗ ಹಾವಿನ ರೂಪದಲ್ಲೇ ಇರತಕ್ಕಂತಹದ್ದು. ಹಾಗೂ ತನಿಯನ್ನ ಎರುವ ಮುಖೇನ ತನ್ನ ತವರ ಮನೆ ತಂಪಾಗಿರ್ಲಿ, ತನ್ನ ತವರ ಮನೆ ತಂಪಾಗಿರಬೇಕು ಅಂತ ಸಹೋದರಿ ಸಹೋದರನಿಗೆ ವಿಶೇಷವಾಗಿರ್ತಕ್ಕಂಥ ತನಿ ಎರಿತಾರೆ. ತನ್ನ ಸಹೋದರನಿಗೆ ಒಳ್ಳೆಯ ಆರೋಗ್ಯ, ದೀರ್ಘವಾಗಿರ್ತಕ್ಕಂಥ ಆಯುಷ್ಯು ಪ್ರಾಪ್ತಿಯಾಗಲಿ ಅಂತ ಈ ಒಂದು ವ್ರತ ವ್ರತವನ್ನು ಮಾಡ್ತಕ್ಕಂತಹದ್ದು. ಇನ್ನೊಂದು, ನಾಗರ ಪಂಚಮಿ ದಿನ ಉಪವಾಸ ಮಾಡ್ತಕ್ಕಂತಹದ್ದು ಬಹಳ ವಿಶೇಷ. ಸಹೋದರಿ, ನಾನಾಗ್ಲೇ ಕಥೆಯಲ್ಲಿ ಹೇಳ್ದಂಗೆ ಸತ್ಯೇಶ್ವರಿ ತನ್ನ ಸತ್ಯೇಶ್ವರನನ್ನ ಪುನರ್ಪಡೆಯಲು ಉಪವಾಸವನ್ನ ಇದ್ದು ಉಪವಾಸವನ್ನ ಇದ್ದಿ ಇದ್ದು ನಾಗರ ಪಂಚಮಿ ವ್ರತವನ್ನು ಆಚರಣೆ ಮಾಡಿದ ನಂತರನೇ ಅವನು ಮರಳಿ ಬಂದಿರತಕ್ಕಂಥದ್ದು. ಹಾಗಾಗಿ ಪೂರ್ಣ ಉಪವಾಸವನ್ನ ಇರಬೇಕು. ಮತ್ತೊಂದು ಏನಂದ್ರೆ, ನಾಗರ ಪಂಚಮಿ ದಿನ ಪೂರ್ವದಲ್ಲಿ ಬಂದಿರತಕ್ಕಂಥದ್ದು ಸತ್ಯೇಶ್ವರಿ ನಾಗರ ಪಂಚಮಿ ಆದ ನಂತರ ಅವನು ಮರಳಿ ಬಂದ ನಂತರ ಸತ್ಯೇಶ್ವರ ಮರದ ಕೊಂಬೆಯಲ್ಲಿ ಉಯ್ಯಾಲೆಯನ್ನ ಮಾಡಿಕೊಂಡು ಅಲ್ಲೇ ಉಯ್ಯಾಲವನ್ನು ಆಡ್ತಾರೆ. ಈಗಿನ ಕಾಲದಲ್ಲಿ ಯಾರೂ ಸಹ ಆ ಒಂದು ಕಾರ್ಯಕ್ಕೆ ಹೋಗುವುದಿಲ್ಲ. ನಿಮ್ಮ ಮನೆಯಲ್ಲೇ ಉಯ್ಯಾಲೆಗಳಿದ್ರೆ ಸಹೋದರಿ ಕುಳಿತುಕೊಂಡು ಆ ಉಯ್ಯಾಲವನ್ನು ಆಡಬೇಕು. ಅದು ಸಾಂಪ್ರದಾಯಿಕವಾಗಿ ಬಂದಿರತಕ್ಕಂತಹದ್ದು. ಯಾತಕ್ಕೋಸ್ಕರ ಸ್ವಾಮಿಗಳೇ ಉಯ್ಯಾಲೆಯನ್ನು ಆಡಬೇಕು ಅಂದ್ರೆ, ಆ ಉಯ್ಯಾಲೆ ಮುಂದೆ ಹೋಗ್ತದಲ್ವಾ, ಆ ಮುಂದೆ ಹೋಗುವುದರಿಂದ ನನ್ನ ಸಹೋದರ ಉತ್ತೀರ್ಣನಾಗ್ಲಿ, ನನ್ನ ಸಹೋದರನಿಗೆ ಎಲ್ಲ ಯಶಸ್ಸು, ಶ್ರೇಯಸ್ಸು, ಆಯುಷ್ಯು, ಪ್ರಗತಿ ಇವೆಲ್ಲವನ್ನು ಉಂಟು ಮಾಡಲಿ ಅನ್ನೋ ಒಂದು ಉದ್ದೇಶ. ಹಾಗೂ ಆ ಉಯ್ಯಾಲೆ ಕೆಳಗಡೆ ಬರುವುದರಿಂದ ನನ್ನ ಸಹೋದರನ ಎಲ್ಲ ಕಷ್ಟಗಳು ದೂರ ಆಗಲಿ, ನನ್ನ ತವರ ಮನೆ ಸುಭಿಕ್ಷವಾಗಿರಲಿ, ನನ್ನ ಸಹೋದರನಿಗೆ ಯಾವ ಕಷ್ಟಗಳು ಬರದೇ ಇರಲಿ ಅಂತ ಈ ಒಂದು ಸಂಪ್ರದಾಯ ಪೂರ್ವದಲ್ಲಿ ಇರತಕ್ಕಂಥದ್ದು ಬಹಳ ವೈಶಿಷ್ಟ್ಯ ನೋಡಿ ಪ್ರಿಯ ವೀಕ್ಷಕರೇ. ಈಗ ಇನ್ನೊಂದು ಭಾಗ ನಾವು ಹೋಗುವುದಾದರೆ, ಕೆಲವೊಂದು ಸಂಪ್ರದಾಯಗಳಲ್ಲಿ ಹುತ್ತ ಪೂಜೆಯನ್ನು ಮಾಡ್ತಕ್ಕಂತಹದ್ದು. ಯಾವ ರೀತಿ ಹುತ್ತ ಪೂಜಾ ಹುತ್ತ ಪೂಜೆ ಅಂದರೆ, ಎಲ್ಲ ನಾಗದೇವತೆಗಳು ಒಂದೇ ಕಡೆ ಬರ್ತಕ್ಕಂಥ ದಿವಸನೇ ಅವ್ರವ್ರು ಎಲ್ಲಿ ಜನ್ಮವನ್ನ ತಾಳಿರ್ತಾರೆ ಆ ಒಂದು ಸ್ಥಳಕ್ಕೆ ಬಂದು ಹೋಗ್ತಾರಂತೆ ನಾಗದೇವತೆಗಳು. ಒಂಬತ್ತು ನಾಗಗಳನ್ನ ಹೇಳಿದೆ ನಾನು ನಿಮ್ಗಾಗ್ಲೇ, ಅದರ ಮಂತ್ರವನ್ನು ಹೇಳಿದೆ. ನಾಗ ಒಂದು ಹುತ್ತಕ್ಕೆ ಹೋಗಿ ಒಂದು ಅರ್ಧ ಲೀಟರ್ ಹಾಲನ್ನು ತಗೊಂಡೋಗಿ ಆ ಒಂದು ಪಾತ್ರೆಗೆ ಹಾಕೊಂಡು, ನೀವು ಹಂಗೆ ಪ್ಯಾಕೆಟ್ ಓಪನ್ ಮಾಡಿ ಹಂಗೆ ಹಾಕಿದ್ರೆ ಏನೂ ಪ್ರಯೋಜನ ಇಲ್ಲ. ಒಂದು ಕಳಶಕ್ಕೆ ಹಾಕೊಂಡು ಹುತ್ತದ ಒಳಗಡೆನೇ ಹಾಕಬೇಕು. ಹುತ್ತದ ಒಳಗಡೆ ನಾವು ತನಿ ಇರೋದ್ರಿಂದ, ಹುತ್ತಕ್ಕೆ ತನಿಯನ್ನು ಹಾಕುವುದರಿಂದ, ಯಾವುದೇ ರೀತಿ ಹುತ್ತಕ್ಕೆ ಕ್ಷೀರವನ್ನು ಹಾಕುವುದರಿಂದ ಬಹಳ ವೈಶಿಷ್ಟ್ಯ ಇರತಕ್ಕಂತಹದ್ದು. ಆ ನಂತರ ಹುತ್ತಕ್ಕೆ ಹಾಲನ್ನು ಹಾಕಿ ಆ ಹುತ್ತನೆ ಮುರಿಬಾರದು. ಕೆಲವರೆಲ್ಲ ಏನ್ ಮಾಡ್ತಾರೆ ನೋಡ್ತಾ ಇದೀವಿ, ಹುತ್ತನೆ ಮುರಿದು ಆ ಪುಡಿ ತಗೊಂಬರ್ತಾರೆ ಹುತ್ತದ ಮಣ್ಣನ್ನ. ದಯವಿಟ್ಟು ಆ ಥರ ಮಾಡಬೇಡಿ, ಅದರಷ್ಟು ಕುಜದೋಷ ತುಂಬ ಜಾಸ್ತಿ ಆಗ್ತಕ್ಕಂಥದ್ದು. ಆ ಕೆಳಗಡೆ ಇರ್ತಕ್ಕಂತಹ ಮಣ್ಣನ್ನ, ಏನು ಹುತ್ತದ ಮಣ್ಣು ಕೆಳಗಡೆ ಬಿದ್ದಿರುತ್ತೆ ಅದನ್ನ ಹಣೆಗೆ ಹಚ್ಕೊಬೇಕು. ಆ ನಂತರ ವಿಶೇಷವಾಗಿ ಹುತ್ತದ ವಾಸನೆ, ಹುತ್ತದ ವಾಸನೆಯಿಂದ ಎಷ್ಟೆಷ್ಟು ಕಾಯಿಲೆಗಳು ದೂರ ಆಗತ್ತೆ ನೋಡಿ. ಹುತ್ತದ ಮಣ್ಣನ್ನ ನೀವು ಸಮರ್ಪಣೆ ಲೇಪನ ಮಾಡೋದ್ರಿಂದ ಚರ್ಮ ರೋಗ ಬರಲ್ಲ. ಹುತ್ತದ ವಾಸನೆ ಕುಡಿಯೋದ್ರಿಂದ ಸಂತಾನ ಯಾರಿಗೆ ಪ್ರಾಪ್ತಿ ಇಲ್ಲ ಅವರು ಆ ಕ್ಷೇತ್ರದಲ್ಲಿ ನಿಂತ್ಕೊಂಡು ಭಗವಂತನಿಗೆ ಸಂತಾನ ಕೊಡು ಅಂದ್ರೆ ಆ ಒಂದು ಪವರ್ ಇರುತ್ತೆ, ಪಾಸಿಟಿವ್ ಎನರ್ಜಿ ವಿಶೇಷವಾಗಿ ಅವರಿಗೆ ಸಂತಾನಕ್ಕೆ ಒಂದು ಅನುಗ್ರಹವನ್ನು ಮಾಡಿಕೊಡುತ್ತೆ. ಇಲ್ಲ ನನ್ನ ಮಗಳಿಗೆ ಮದುವೆ ಆಗ್ತಾ ಇಲ್ಲ, ಕುಜದೋಷ, ಸರ್ಪದೋಷ, ನಾಗದೋಷವೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ ಅನ್ನೋರು ಸಹ ಆ ಒಂದು ಹುತ್ತದ ಮುಂದೆ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ಕೊಬೇಕು. ಒಂಬತ್ತು ನವನಾಗಗಳಿರ್ತಕ್ಕಂಥದ್ದನ್ನ ಹಾಗೆ ನಿಮ್ಗೆ ಹೇಳ್ದೆ ಪ್ರಿಯ ವೀಕ್ಷಕರೇ. ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬನ, ಶಂಖ ಮತ್ತು ಕಾಲಿಯ ಈ ಒಂದು ಮಂತ್ರವನ್ನು ನಾವು ಹೇಳಬೇಕು. ವಿಶೇಷವಾಗಿ ಈ ಒಂದು ಮಂತ್ರವನ್ನು ನಾವು ಹೇಳಿ ನಾಗ ನಾಗದೇವರಿಗೆ ವಿಶೇಷವಾಗಿ ಪೂಜೆ ಮಾಡೋದ್ರಿಂದ ಯಾವ ದೋಷಗಳು ಬರುವುದಿಲ್ಲ. ಯಾಕಂದ್ರೆ ಈಗ ನೋಡ್ತಾ ಇದ್ದೀವಿ, ನಿತ್ಯ ಏನಾಗ್ತಾ ಇದೆ, ನಿತ್ಯ ಕುಜದೋಷ, ಜಾತಕವನ್ನ ಪರಿಶೀಲನೆ ಮಾಡಲ್ಲ, ಕುಜದೋಷ ಇರುತ್ತೆ, ಅವ್ರಿಗೆ ವಿವಾಹ ಮಾಡಿಕೊಡ್ತಾರೆ, ಲವ್ ಮ್ಯಾರೇಜ್ಗಳು ಜಾಸ್ತಿ ಆಗ್ತಾ ಇದೆ. ಇವೆಲ್ಲ ಏನಾಗತ್ತೆ, ಆರು ತಿಂಗಳು ಬದುಕ್ತಾರೆ, ಏಳನೇ ತಿಂಗಳು ಎಂಟನೇ ತಿಂಗಳಿಗೆ ಆಗ್ಲೇ ಅವ್ರು ದೂರ ಆಗ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಸಹ ನಾಗದೇವರನ್ನ ವಿಶೇಷವಾಗಿ ಆರಾಧನೆ ಮಾಡಬೇಕು. ಕೆಲವರು ಮನೆಯಲ್ಲಿ ಆರಾಧನೆ ಮಾಡೋಕ್ಕಾಗಲ್ಲ ಸ್ವಾಮಿ ಅನ್ನುವರು ದೇವಾಲಯಗಳಿಗೆ ಅಶ್ವತ್ಥ ಕಟ್ಟೆಗೆ ಹೋಗಿ ನಾಗದೇವರನ್ನ ನಾಗದೇವರಿಗೆ ವಿಶೇಷ ಅಭಿಷೇಕವನ್ನ ಮಾಡಿ, ಕ್ಷೀರಾಭಿಷೇಕವನ್ನ ಮಾಡಿ, ಪುನರ್ ಶುದ್ಧೋದಕವನ್ನ ಮಾಡಿ, ಶುದ್ಧೋದಕದ ನಂತರ ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ ಇವೆಲ್ಲವನ್ನ ಲೇಪನವನ್ನ ಮಾಡಿ ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಮಗಳಿಗೆ ವಿವಾಹ ಆಗ್ತಾ ಇಲ್ವಾ ಪ್ರಾರ್ಥನೆ ಮಾಡಿ, ಮಗಳಿಗೆ ಸಂತಾನ ಆಗ್ತಾ ಇಲ್ವಾ ಪ್ರಾರ್ಥನೆ ಮಾಡಿ, ಅವೆಲ್ಲವನ್ನ ಮಾಡಿ ಒಂದು ಧೂಪವನ್ನ ಮಾಡಿ ತೆಂಗಿನಕಾಯಿಯನ್ನು ಒಡೆದು ವಿಶೇಷವಾಗಿ ಆ ಒಂದು ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿಕೊಂಡು ಮಂಗಳಾರತಿ ಮಾಡಿ ಆ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಪ್ರಿಯ ವೀಕ್ಷಕರೇ.
ನಾಗರ ಪಂಚಮಿ ಎಂದು ಯಾವ ಯಾವ ರೀತಿ ನಾವು ಆಹಾರದಲ್ಲಿ ಪಾಲನೆ ಮಾಡಬೇಕು ಅಂದರೆ, ಅಂದು ಯಾರೂ ಸಹ ಮಾಂಸಾಹಾರವನ್ನು ಮಾಡಲೇಬಾರ್ದು. ಮಾಂಸಾಹಾರಿಗಳು ಮಾಂಸಾಹಾರವನ್ನು ಮಾಡಲೇಬಾರ್ದು. ಆ ನಂತರ ನೀವು ಈ ಮ್ಯಾಗಿ ಮಾಡ್ತಕ್ಕಂತಹದ್ದು, ಈ ಶಾವಿಗೆ ಪಾಯಸ ಮಾಡ್ತಕ್ಕಂತಹದ್ದು ಇದ್ಯಾವುದು ಮಾಡಬಾರ್ದು. ಯಾಕಂದರೆ ಹಾವಿನ ಆಕಾರದಲ್ಲಿ ಇರ್ತಕ್ಕಂತಹ ಯಾವ ಒಂದು ಪದಾರ್ಥಗಳನ್ನು ಮಾಡಬಾರದು, ಒಗ್ಗರಣೆಗಳನ್ನು ಹಾಕಬಾರದು. ಅಂದು ಸಾತ್ವಿಕವಾಗಿರ್ತಕ್ಕಂಥ ಆಹಾರವನ್ನು ಮಾಡಬೇಕು. ಹಿಂದೆ ಋಷಿಗಳ ಒಂದು ಸ್ಥಾನದಲ್ಲಿ ಗೆಡ್ಡೆ ಗೆಣಸನ್ನ ಬೇಯಿಸಿ ತಿಂತಾ ಇದ್ರು. ಈಗ ಅವೆಲ್ಲವೂ ಪದ್ಧತಿ ಹೋಗಿದೆ. ಹಾಗಾಗಿ ಆಹಾರ ಪದಾರ್ಥದಲ್ಲೂ ಬಹಳ ಎಚ್ಚರಿಕೆಯಿಂದ ನೀವು ನಡ್ಕೊಬೇಕು. ನಾಗಪೂಜೆಗೆ ಎಷ್ಟು ಮಡಿಬೇಕು ಅಂದರೆ ಅತ್ಯದ್ಭುತವಾಗಿ ಮಡಿ ಇರಬೇಕು, ಶುದ್ಧಿಯಾಗಿರ್ಬೇಕು. ನಾವು ಅಷ್ಟು ನಾಗನಿಗೆ ವಿಶೇಷ ಮಡಿ ಮಾಡಲೇಬೇಕು. ಆ ನಂತರ ನಾಗರ ಪಂಚಮಿಗೂ ನಮ್ಮ ರೈತಾಪಿ ವರ್ಗದವರಿಗೂ ಏನು ಅನುಕೂಲ ಸ್ವಾಮಿಗಳೇ ಅಂತ ಕೆಲವರು ನನಗೆ ದೂರವಾಣಿ ಮುಖಾಂತರ ಫೋನ್ ಮಾಡು ಸಹ ಕೇಳಿದ್ರು. ಯಾವುದೋ ಒಂದು ವಿಚಾರವಾಗಿ ಆ ರೈತಾಪಿ ವರ್ಗದ ಹಾಕಿದ್ದೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ. ನೋಡಿ, ರೈತರ ಜಮೀನಿನಲ್ಲಿ ಹಲವಾರು ಬೆಳೆಗಳನ್ನು ಹಾಕಿರ್ತಾರೆ. ಅದು ಇಲಿಗಳು ಹಾಗೂ ಕ್ರಿಮಿಕೀಟಗಳು ಅದನ್ನು ತಿನ್ನೋ ಸಾಧ್ಯತೆಗಳು, ಯಾವುದನ್ನ ಆ ಒಂದು ಹಾಕಿರ್ತಕ್ಕಂಥ ಬೆಳೆಯನ್ನ. ಹಾಗಾಗಿ ನಾಗರಾಜ ನಮ್ಮ ರೈತರಿಗೂ ಸಹ ಅಭಿವೃದ್ಧಿ ಆಗಬೇಕು, ಅವ್ರಿಗೂ ಸಹ ಒಂದು ಬೆಳೆ ಉಳಿಬೇಕು ಅಂತ ಏನ್ ಮಾಡ್ತಾರೆ, ಆ ಒಂದು ಇಲಿಗಳನ್ನ ಕ್ರಿಮಿಕೀಟಗಳನ್ನ ತಿನ್ನುವ ಮುಖೇನ, ಸ್ವೀಕಾರ ಮಾಡುವ ಮುಖೇನ ರೈತರಿಗೆ ಒಂದು ಶ್ರೇಯಸ್ಸನ್ನ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ನಾಗದೇವರು. ಹಾಗಾಗಿ ಈ ಒಂದು ನಾಗರ ಪಂಚಮಿ ಪೂಜೆ ಒಂದು ಸಹಬಾಳ್ವೆ, ಬಾಂಧವ್ಯದ ಒಂದು ಬೆಸುಗೆ, ಸಹೋದರ ಸಹೋದರ ಒಂದು ವಿಶೇಷವಾಗಿರ್ತಕ್ಕಂಥ ಬಾಂಧವ್ಯ ಯಾವ ರೀತಿ ಇರಬೇಕು, ಸಹೋದರಿ ಸಹೋದರನಿಗೆ ಯಾವ ರೀತಿ ಯಶಸ್ಸನ್ನ ಬಯಸ್ಬೇಕು. ಈಗ ನೋಡ್ತಾ ಇದ್ದೀವಿ, ಅಕ್ಕ ಅಣ್ ತಮ್ಮನಿಗಾಗಲ್ಲ, ಅಣ್ಣ ತಂಗಿಗಾಗಲ್ಲ, ಆ ಒಂದು ಕಾಲಮಾನದಲ್ಲಿ ನಾವಿದ್ದೇವೆ. ಇವೆಲ್ಲವನ್ನ ನಾವು ತ್ಯಜಿಸಿ ಪುನಃ ನಾವು ಒಂದು ಪುರಾಣದಲ್ಲಿ ಬಂದಿರತಕ್ಕಂಥ, ಪೂರ್ವದಲ್ಲಿ ಆಗಿರ್ತಕ್ಕಂಥ ಘಟನೆಗಳನ್ನ ನಾವು ತಗೊಂಡು ಈ ಕಲಿಯುಗದಲ್ಲಿ ನಾವು ಹೋಗಬೇಕಾಗ್ತಕ್ಕಂಥದ್ದು ಅನಿವಾರ್ಯ. ಹಾಗಾಗಿ ಎಲ್ಲ ಸಮಸ್ತ ತ್ರಿಶೂಲಂನ ಎಲ್ಲ ವೀಕ್ಷಕ ಬಾಂಧವರಿಗೆ ನಾಗರ ಪಂಚಮಿಯ ಶುಭಾಶಯನ ಮತ್ತೊಮ್ಮೆ ಹೇಳ್ತಾ, ಎಲ್ಲರಿಗೂ ಈ ನಾಗರ ಪಂಚಮಿ ಎಲ್ಲ ದೋಷಗಳು ಕಳೆದು ಆ ನವನಾಗಗಳ ಅನುಗ್ರಹ ನಿಮ್ಮೆಲ್ಲರಿಗೂ ಆಗಲಿ. ಎಲ್ಲರೂ ಸಹ ವಿಶೇಷವಾಗಿ ನಾಗದೇವರ ಅನುಗ್ರಹಕ್ಕೆ ಪಾತ್ರರಾಗಿ ನಾಗನ ಅನುಗ್ರಹ ಸದಾ ಮಾಡಿ ಕುಜದೋಷ, ಸರ್ಪದೋಷ ಇವೆಲ್ಲದಿಂದ ದೂರ ಆಗಿ, ಕಾರ್ಕೋಟಕ ದೋಷ, ವಿಷ ವಿಷದೋಷಗಳಿಂದೆಲ್ಲವೂ ದೂರಾಗಿ ನಿಮ್ಮ ಜೀವನ ಸುಖವಾಗಿರಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.